<laughs> ಏನಪ್ಪ, ನಾನು ಬೆಳಗ್ಗೆ ಕಾಸು ಕೊಟ್ಬಿಟ್ಟು ಹೇಳದ್ನಲ್ಲ, ಪೇಪರ್ ರೆಡಿ ಮಾಡಿಸ್ಕೊಂಬಿಟ್ ಬಾ ಅಂತ ಹೇಳ್ಬಿಟ್ಟು ಪೇಪರ್ ಎಲ್ಲ ರೆಡಿ ಮಾಡಿಸ್ಕೊಂಬಿಟ್ಟು ಬಂದ.
ಅದೇ ಸರ್ವೆ ನಂಬರ್ ಎಲ್ಲ ಹಾಕ್ಸ್ಬಿಟ್ಟು ನಿಮ್ಮ ಮಗಳಿಗೆ ಅಂತ ಹೇಳ್ಬಿಟ್ಟು ಇದು ಮಾಡದ. ಓ, ಮಾಡಿಸ್ಕೊಬಿಟ್ಟು ಬಂದೀನಿ. ಹ್ಞೂ, ಈಗ ಬರೀ ಪೇಪರ್ಗಳು ಸೈನ್ ಮಾಡಿಸ್ಕೊಂಡ್ರೆ ಆಗಕ್ಕಿಲ್ಲ ಬಂಗಾರಮ್ಮರೇ. ಅದು ಏನೇನೋ ಇವಾಗ ರಿಜಿಸ್ಟ್ರೇಷನ್ ಪಜಿಸ್ಟ್ರೇಷನ್ ಅಂತ ಮಾಡಿಸ್ಕೋಬೇಕು. ಈಗ ಸೈನು ಪೈನ್ ಎಲ್ಲ ಏನು ಶಾನೆ ಬೆಲೆ ಎಲ್ಲ ಇರೋದಕ್ಕಿಲ್ಲ. ಆದ್ರೂ ಏನೋ ನಿಮ್ಮ ಖುಷಿಗೆ ನಾನು ತಗೊಬಿಟ್ಟು ಬಂದೀವಿ ಮಾಡಿಸ್ಕೊಂಬಿಟ್ಟು. ಟೈಪಿಂಗ್ ಇತ್ತಲ್ಲ, ಅದಾಗೆ ಅಂಥದ್ದು ಹೋಗ್ಬಿಟ್ಟದೆಲ್ಲ. ಈ ತಾಲೂಕು ಆಫೀಸ್ದಾಗೆಲ್ಲ ಮಾಡಿಸ್ಕೊಂಬಿಟ್ಟು ಬಂದೀವಿ. ಇರಿ, ತಂದು ಕೊಡ್ತೀನಿ.
ನಮ್ಮ ಕಾಲದಾಗ ಯಾರು ರಿಜಿಸ್ಟ್ರೇಷನ್ ಪಜಿಸ್ಟ್ರೇಷನ್ ಇರಲಿಲ್ಲ, ಸೈನ್ ಹಾಕೋದು ತಕೊಳ್ಳೋದು ಅಷ್ಟೇನೇನಿಯ. ಈಗ ಅಷ್ಟೇ ನಾನು ತಲೆ ಕೆಡಿಸ್ಕೊಳಕಿಲ್ಲ, ಸೈನ್ ಹಾಕೋದು ಮುಗ್ದೋಯ್ತು. ನೀನು ತಗೊಬಿಟ್ಟು ಬಾಪ ಸರ್ನ ಪೇಪರ್. ಅರ್ಜೆಂಟು, ನಾನು ಹೋಗ್ಬೇಕು ಮತ್ತಕ್ಕೆ.
ಯಪ್ಪ, ಈ ಅಮ್ಮನು ಈ ಅಮ್ಮನ ತಲೆನೋ ಅದು ಹೆಂಗೆ ಬಡ್ಡಿ ವ್ಯವಹಾರ ಮಾಡ್ಕೊಂಡು ಅದು ಹೆಂಗೆ ಜೀವನ ಮಾಡ್ತಾ ಇದ್ಲು ಏನೋ ನಾ ಕಾಣೆ. ಹೋಗ್ಲಿ ಬಿಡು, ಪೇಪರ್ ತಾನೇ ತಂದು ಕೊಡೋನಿ. ಅದು ಹೆಂಗಿತ್ತು ಹಂಗೆ ಹೆಸ್ರು ಬದಲಾಯಿಸ್ಬಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ. ಇನ್ನೇನು ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡ್ಲಿ, ಏನ ಮಾಡ್ಕೊಂಡು ಹಾಳಾಗೋಗ್ಲಿ, ಯಾಕೆ ಸುಮ್ಕೆನೇ.
ಅಳಿ ಅಂದ್ರೆ ನಿಮ್ಮ ಹತ್ರ ಆದಷ್ಟು ಬೇಗ ಪಟ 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 ಅಂತ ಸೈನ್ ಹಾಕ್ಸ್ಕೊಬಿಡ್ತೀನಿ. ಆಮೇಲೆ ನೋಡಿ ನಾನು ಆಟ ಶುರು ಮಾಡ್ತೀನಿ. ಒಂದೇ ಕಲ್ಲು ಒಂದೇ ದಿನ. ನನ್ನ ಕಿತ್ತೋಗಿರೋ ನನ್ನ ಸೊಸೆ ಅವಳಲ್ಲ, ಅವ್ರ ಮನೆಗೂ ನಾಳೆ ಪಿಲಾನ್ ಮಾಡಿದ್ದೀನಿ ಒಡವೆ ಕದಿಯಕ್ಕೆ. ಈ ನನ್ನ ಮಗನ ಹತ್ರನೂ ಆಸ್ತಿ ಎಲ್ಲ ನನ್ನ ಮಗಳ ಹೆಸರು ಮಾಡಿಸ್ಕೊತಿದ್ದೀನಿ. ಇನ್ನಿಬ್ಬರು ಒದ್ದು ಈಚೆ ಕಡೆ ಪಿಸಾಕ್ಬಿಟ್ರೆ ಅಮ್ಮ ಬಂಗಾರಮ್ಮ ಮಾತ್ರ ನೆಮ್ಮದಿಯಾಗಿರ್ಬೋದು. ಎಲ್ಲ ಕಾಲ ಹತ್ರಕ್ಕೆ ಬಂದೈತೆ, ಎಲ್ರಿಗೂ ಉತ್ತರ ಕೊಡ್ತೀನಿ ನಾನು.
ತಗೊಳ್ಳಿ ಬಂಗಾರಮ್ಮರೇ, ತಗೊಳ್ಳಿ, ಇದೇನೇ ನಿಯ.
ಭಾಳ ಉಪಕಾರ ಆಯ್ತಪ್ಪ ನಿನ್ನಿಂದ. ನನಗೆ ಅದೆಲ್ಲ ಮಾಡ್ಸಕ್ ಗಿಡ್ಸಕ್ಕೆಲ್ಲ ಬರೋಕ್ಕಿಲ್ಲ. ಈ ತಾಲೂಕು ಆಫೀಸು, ಈ ಜಿಲ್ಲೆ ಆಫೀಸು ಅವೆಲ್ಲ ನನ್ಗೆ ಅಷ್ಟೊಂದು ಗೊತ್ತಾಗೋದೂ ಇಲ್ಲ, ಎಂಥದೂ ಇಲ್ಲ. ಹೆಂಗೋ ಸದ್ಯಕ್ಕೆ ಮಾಡಿಸ್ಕೊಬಿಟ್ಟು ಬಂದಲ್ಲಪ್ಪ, ಕಾಸು ಕೊಟ್ಟಿದ್ದೀನಿ ನಿನಗೆ.
ಬಂಗಾರಮ್ಮರೇ ಇಲ್ಲ ಅನ್ನಕ್ಕಾಯ್ತದೆ, ಪಾಪ ಕೊಟ್ಟಿದ್ದೀರಾ ಕಾಸು ಎಲ್ಲ ನನಗೆ. ಕೊಟ್ಟಿರೋದಕ್ಕೆ ತಾನೇ ಮಾಡಿಸ್ಕೊಂಬಿಟ್ಟು ಬಂದಿರೋದು. ಎಲ್ಲ ಪತ್ರನೂ ಕರೆಕ್ಟಾಗಿ ಐತೆ, ನೋಡ್ಕೊಳ್ಳಿ ಒಂದ್ಕಿತ.
ನನಗೇನು ಅರ್ಥ ಆಯ್ತದೆ ನೋಡ್ಕೊಳಕ್ಕೆ? ನನ್ನ ಅಳಿಯವನಲ್ಲ ಅವ್ರ ಮಾವ ಹೆಂಗ್ ಪೇಪರ್ ಮಾಡಿಸ್ಕೊಬಿಟ್ಟು ಬಂದಿದ್ನೋ ಹಂಗೆ ಮಾಡಿಸ್ಕೊಬಿಟ್ ಬಾ ಅಂತ ನಿಂಗೆ ಹೇಳ್ದೆ ಅಷ್ಟೇ ನಿನಗೆ. ಪತ್ರ ಗಿತ್ರ ಎಲ್ಲ ನಮ್ಗೆ ಏನು ಗೊತ್ತಾಯ್ತದೆ. 10 ಎಕರೆ ಇರತ್ತಾಗ 8 ಎಕರೆ ಮಾಡ್ಸಿದ್ಯಾ ತಾನೇ?
ಆ ಬಂಗಾರಮ್ಮರೇ, 8 ಎಕರೆ ನಿಯ ಮಾಡ್ಸಿರೋದು.
<laughs> ಸರಿ ಕಣಪ್ಪ, ಅದೇ ನನ್ನ ಅಳಿಯನ ಹೆಸರು ಇರತ್ತಾಗೆ ನನ್ನ ಮಗಳ ಹೆಸರು ಮಾಡ್ಸಿದ್ಯಾ ತಾನೇ?
ಹ್ಞೂ ಬಂಗಾರಮ್ಮರೇ, ಒಂದ್ಕಿತ ಚೆಕ್ ಮಾಡ್ಕೊಳ್ಳಿ. ನೀವು ಹೆಂಗ್ ಬೇಕಾದ್ರೂ ಚೆಕ್ ಮಾಡ್ಕೊಂಡು ನೋಡಿ, ನಾನಂತೂ ಕರೆಕ್ಟಾಗಿ ನಿನಿಯ ನಾನು ಮಾಡಿರೋದು.
ಸರಿ ಕಣಪ್ಪ, ಆಯ್ತು. ಅಲ್ಲ, ಓದಕ್ ಬರಕಿಲ್ಲ ಅಂತೆಲ್ಲ ಓದ್ತೀನಿ, ವ್ಯವಹಾರ ಪವ್ಹಾರ ಸ್ವಲ್ಪ ಎಲ್ಲ ಗೊತ್ತಾಯ್ತದೆ. ಆದ್ರೆ ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ಳೋವಷ್ಟೆಲ್ಲ ನಂಗೆ ಅಷ್ಟೊಂದು ಗೊತ್ತಾಗಕ್ಕಿಲ್ಲ. ಸರಿ ಬಿಡಪ್ಪ, ಆಯ್ತು.
ಈ ಬಂಗಾರಮ್ಮಂಗೆ ಬಿಡು, ಚಿಕ್ಕ ಮಕ್ಕಳು ಆಟ ಅನ್ಕೊಂಡೋಳಿ ಆಸ್ತಿ ಬರ್ಸ್ಕೊಳ್ಳೋದು. ಮೊದ್ಲೆಲ್ಲ ಪತ್ರ ಇಕ್ಕೊಂಡು ಪತ್ರ ಇಕ್ಕೊಂಡು ಆಟ ಆಡ್ಸೋಳಲ್ಲ, ಹಂಗೆ ಅನ್ಕೊಬಿಟ್ಟವಳು ಹಿಂದಿನ ಕಾಲದಾಗ ಅವಳು. ಇನ್ನೂ ತಲೆನಾಗ ಗೊತ್ತು ಪೈಸದ ಬುದ್ಧಿ ಇಲ್ಲ, ಇಲ್ದಿರ ಆಟ ಎಲ್ಲ ಆಡ್ತಾಳೆ ಬಡ್ಡಿ. ಲೇ ಬಿಡೆ, ನಾನು ಹೊರಗಡೆ ಹೋಗ್ಬೇಕು, ಕೆಲಸ ಐತೆ ನನಗೆ. ಇದು ಯಾಕೆ ಹಿಂಗೆ ತಡಿತಾ ಇದೆಯಾ ನನ್ನ?
ರೀ, ಇನ್ನೊಂದು 5 ನಿಮಿಷ ನಮ್ಮಮ್ಮ ಬರ್ತದಿರಿ. ನಮ್ಮಮ್ಮ ಬಂದ್ಮೇಲೆ ನೀವೆಲ್ಲಾರ ಹೋಗಿವ್ರಂತೆ. ಒಳ್ಳೆ ನೀವು ಒಯ್ತೀನಿ ಒಯ್ತೀನಿ ಅಂತ ಕಾಯ್ತಾ ಇದ್ದೀರಾ, ಹೋಗಿವ್ರಂತಿರ್ರಿ. ನೀವೇನಂತ ಹೇಳಿದ್ದು ಹೇಳಿ ಬೆಳಿಗ್ಗೆ ನನಗೆ?
ಏನ್ ಹೇಳುದ್ನೆ?
ನೀವು ಎಲ್ಲಾನು ನಿನ್ನ ಹೆಸ್ರಿಗೆ ಮಾಡಿಸ್ಕ ಅಂತ ಹೇಳ್ಬಿಟ್ಟು ಆಸ್ತಿ ಹೇಳಿದ್ರೋ ಇಲ್ವೋ?
ಹ್ಞೂ ಹೇಳ್ದೆ, ಅದಕ್ಕೂ ಈಗೂ ಏನೇ ಸಂಬಂಧ?
ಐತೆ ಐತೆ ಸಂಬಂಧ ಐತೆ ರೀ. ನೀವು ಹಸಿ ಸುಮ್ ಕಿತ್ಕೊಳ್ಳಿ ನೀವು. ನೀವೇ ಹೇಳಿದ್ರಲ್ಲ ಬರ್ಸ್ಕಂತ, ಅದಕ್ಕೆ ನಮ್ಮಮ್ಮ ಪೇಪರ್ ತಗೊಬಿಟ್ಟು ಬರಕ್ ಹೋಗೈತೆ.
ಓಹೋ, 8 ಎಕರೆ ನಿನ್ನ ಹೆಸರು ಬರ್ಸ್ಕೊಳಕ್ಕೆ ಪೇಪರ್ ರೆಡಿ ಮಾಡಿಸ್ಕೊಬಿಟ್ಟು ಬರಕ್ ಹೋಗೈತೆ ನಿಮ್ಮಮ್ಮ?
ಹ್ಞೂ.
ನನ್ನ ಹೆಸರ್ನಾಗೆ ಒಂದ್ ಚಡ್ಡಿನೂ ಇಲ್ಲ ನನ್ನ ಹೆಸರ್ನಾಗೆ.
ಇನ್ನು ನನ್ನ ಹತ್ರ ಏನು ಕಿತ್ಕೊಳಕ್ಕಾಯ್ತದೆ ಇವ್ರ ಕೈಲಿ? ಸೈನ್ ತಾನೇ, ಆಟೋಗ್ರಾಫ್ ಥರ ಪಟ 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 ಪಟ, ಎಷ್ಟು ಸೈನ್ ಬೇಕು ಪಟ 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 ಹಾಕ್ಬಿಡೋದಷ್ಟೇ. ನೀ ನೋಡಿದ್ರ ನನ್ನ ಸೈನ್ಗೂ ಎಷ್ಟು ವ್ಯಾಲ್ಯೂ ಬಂತು ಅಂತ. ಇನ್ನು ಮ್ಯಾಲೆ ಒಳ್ಳೆ ಆಟ, ಒಳ್ಳೆ ಕತೆ ಅವ್ರದ್ದು. ಪಾಪ, ಯಾರ್ಯಾರಿಗೆ ಸೈನ್ ಬೇಕು ಊರಾಗ, ಯಾರ್ಯಾರಿಗೆ ಎಷ್ಟೆಷ್ಟು ಸೈನ್ ಬೇಕು ಅಷ್ಟು ಸೈನು ಹಾಕ್ಕೊಡ್ತೀನಿ. ನನ್ನ ಹೆಸ್ರನಾಗ, ನಮ್ಮ ಅಮ್ಮನ ಹೆಸ್ರನಾಗಂತೂ ಎಂಥದ್ದು ಇಲ್ಲ, ನಾವೇ ಬೀದಿ ಬಿಕಾರಿಗಳು. ಇನ್ನು ನಮ್ಮ ಸೈನುಗಳು ತಗೊಂಡು ಇವ್ರು 10 ಎಕರೆ ಬರ್ಸ್ಕೊತಾಳಂತೆ, 10 ಎಕರೆ. ಇವ್ರಿಬ್ರಿಗೂ ಅಷ್ಟೊಂದು ತಲೆ ಇದ್ದಿದ್ರೆ ಇಲ್ಲಿ ಯಾಕೆ ಇರ್ತಾ ಇದ್ರು? ಎಲ್ಲಿ ಹೋಯ್ತಾ ಇದ್ರು? ಇಲ್ಲಿ ಬಿದ್ದವ್ರಂದ್ರೇನೆ ಅರ್ಥ ಮಾಡ್ಕೋಬೇಕು ಇವ್ರ ತಲೆನಾಗೆ ಅದು ಎಷ್ಟು ಬುದ್ಧಿ ಐತಿ ಅಂತ ಹೇಳಿ. <laughs> ಯೋ ದೇವ್ರೇ! ಲೇ, ಹೊರಗಡೆ ಹೋಗ್ಬಿಟ್ಟು ಬಂದು ಆಮೇಕಿಂದ ಹಾಕ್ಕೊಡ್ತೀನಿ ಬುಡೆ.
ಎಲ್ಲರೀ, ನಮ್ಮಮ್ಮ 5 ನಿಮಿಷ ಬರ್ತೀನಿ ಅಂತ ಫೋನ್ ಹಾಕಿತ್ತು. ನೀವು ನಿಂತ್ಕೊಳ್ಳಿ, 5 ನಿಮಿಷ ನಿಂತ್ಕೊಳ್ಳೋಕ್ಕೂ ಕಷ್ಟವೇ?
ಒಳ್ಳೆ ಕತೆ ಐತ್. ನಾನೇನೋ ಮನೆ ಬಿಟ್ಬಿಟ್ಟು ಓಡೋಯ್ತೀನ? ಬಂದ್ಮೇಲೆ ಸೈನ್ ಹಾಕ್ಸ್ಕೊಂಡಿದ್ರು ಆಗೋದು. ಅಯ್ಯೋ, ಸೈನು ಸೈನು ಸೈನು. ಲೇ, ಎಷ್ಟು ಸೈನ್ ಬೇಕೆ? 100 ಸೈನ್ ಬೇಕೇನೆ? ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಬೇಕೇನೆ? ಇಲ್ಲ ಎಲ್ಲಿ ಸೈನ್ ಹಾಕ್ಬೇಕು ಹೇಳಿ, ಅಲ್ಲಿ ಹಾಕ್ಬಿಡ್ತೀನಿ. ಸುಮ್ಮನೆ ಹೊರಗಡೆ ಹೋಗ್ಬಿಡ್ತಿದ್ದಂಗೆ ಒಳ್ಳೆ ಕಾಟ.
ಹಬ್ಬ ಹಳಿ ಅಂದ್ರೆ ತಗೊಳ್ಳಿ ಪೇಪರ ತಗೊಳ್ಳಿ. ಅಮ್ಮ, ಮಾಡಿಸ್ಕೊಂಬಂದ? ಹ್ಞೂ ಕಣಮ್ಮಿ, ಮಾಡಿಸ್ಕೊಂಬಂದೆ. ಹಳಿ ಅಂದ್ರೆ ನಿಮ್ಗಿನ್ನೇನು, 8 ಎಕರೆನೂ ನನ್ನ ಮಗಳ ಹೆಸ್ರಿಗೆ ಏನೇ ಮಾಡವ್ರಂತೆ. ಎಲ್ಲ ಬರ್ಸ್ಕೊಂಬಿಟ್ಟು ನಿಮ್ಮ ಮಾವ ಏನು ಮಾಡಿದ್ನೋ ಅದೇ ಥರ ಬರ್ಸ್ಕೊಂಬಿಟ್ಟು ಬಂದಿದೀವಿ.
ಮತ್ತೆ ನೀವು ಎಲ್ಲಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನೀವು ಹೇಳಿ ಅತ್ತೆ. ಇಂಥ ಹತ್ರ ಹಾಕಿ ಅಂದ್ರೆ ಅಂತ ಹತ್ರ ಹಾಕ್ತೀನಿ ಸೈನ. ಅಯ್ಯೋ, ನೀವು ಖಾಲಿ ಪೇಪರ್ ಮೇಲೆ ಹೇಳಿದ್ರು ಹಾಕ್ಬಿಡ್ತೀನಿ ಅದೇ ಸೈನ. 50ಅಲ್ಲ, 500, 5,000 ಬೇಕಾತ್ತೆ ನಿಮ್ಗೆ. ಎಷ್ಟು ಬೇಕು ಹೇಳಿ ಅತ್ತೆ ನಿಮ್ಗೆ ಸೈನು. ಅಷ್ಟು ಸೈನುನುವೆ ಪಟ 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 ಅಂತ ಹಾಕ್ಬಿಡ್ತೀನಿ ಅತ್ತೆ ನಾನಂತೂ. ಎಷ್ಟು ಸೈನ್ ಬೇಕು ಹೇಳಿ ಅತ್ತೆ. ಕೊಡಿ ಅತ್ತೆ ಪೇಪರ್ನ, ಎಲ್ಲೆಲ್ಲಿ ಹಾಕ್ಬೇಕು ಹೇಳಿ ಅತ್ತೆ.
ರೀ, ನೀವು ಬರೀ ನನ್ನ ಗಂಡ ಅಲ್ಲ ರೀ, ಮನೆ ದೇವ್ರು, ನಮ್ಮ ಮನೆ ದೇವ್ರು ರೀ ನೀವು. ಹೌದು ಅಳಿ ಅಂದ್ರೆ ನೀವೊಂಥರ ಮನೆ ದೇವ್ರೇ ನಮಗೆ. ನನಗಂತೂ ನಿಮ್ಮನ್ನ ನೋಡಿದ್ರೆ ಎಷ್ಟು ಆನಂದ ಆಯ್ತದ ಗೊತ್ತಾ? ಅಳಿ ಅಂದ್ರೆ ಜಾಸ್ತಿ ಬೇಕಿಲ್ಲ, ಒಂದು 5 ಸೈನ್ ಬೇಕಷ್ಟೇನಿಯ, ಹಾಕ್ಬಿಡಿ ಅಳಿ ಅಂದ್ರೆ.
ಕೊಡಿ ಅತ್ತೆ ಪೇಪರ್ನ. ಅಯ್ಯೋ, ಯೋಚನೆ ಮಾಡ್ತಿದ್ದೀರಲ್ಲ ಅತ್ತೆ. ಪೇಪರ್ ಸೈನ್ ಹಾಕೊಳ್ಳಿ ಅಂದ್ರೆ ಅಂತ ಆರ್ಡರ್ ಮಾಡ್ಬೇಕು ನೀವು ಅಂತದ್ರ ನೀವು ಬೇಡ್ಕದಂಗ್ ಬೇಡ್ಕೊಂಡಂಗ್ ಬೇಡ್ಕೊತಾ ಇದೀರಾ. ಇದೆಲ್ಲ ನನಗೆ ಲೆಕ್ಕನೇ ಅಲ್ಲ ಅತ್ತೆ. ಕೊಡಿ ಅತ್ತೆ, ಕೊಡಿ ಕೊಡಿ. ಅಯ್ಯೋ ಶಿವ, ಇಲ್ದಿರೋ ಜಮೀನ್ಗೆ ಏನ್ ಆಟ ಆಡ್ತಾವಳ ನಮ್ಮತ್ತೆ. ಏನ ಹೋಗೋಳ 8 ಎಕರೆ. ಅಲ್ಲ, ಯಾವ್ದೋ ಕಿತ್ತೋಗಿರೋ ಥರ ಪೇಪರ್ ಮಾಡಿಸ್ಕೊಬಿಟ್ಟು ಬಂದು ಸೈನ್ ಹಾಕ್ಸ್ಕೊಂಡಿದ್ದಂಗೆ ಆಸ್ತಿ ಎಲ್ಲ ಹೋಗಂಗಿದ್ದಿದ್ರೆ ಊರಾಗಿರೋ ತೆಗೆಲ್ಲ ಹಾಕ್ಸ್ಕೊ ಬಂದ್ಬಿಡೋಳಿ ಅಮ್ಮ. ಏನು 5 ಸೈನ್ ತಾನೇ? ಐದಾದ್ರೆ 50 ಸೈನ್ ಹಾಕ್ತೀನಿ. ಅದ್ರಾಗ ನಮ್ಮ ಅಪ್ಪನ ಮನೆ ಗಂಟೆನಾರ ಹೋಗ್ಬೇಕಾ? ಅಯ್ಯೋ.
ಅಳಿ ಅಂದ್ರೆ ನಿಮ್ಗೇನು ಬೇಜಾರಾಯ್ತಿಲ್ವ ಅಳಿ ಅಂದ್ರೆ?
ಯಾಕತ್ತೆ, ನನ್ಗೆ ಎಂತ ಬೇಜಾರಿಲ್ಲತ್ತೆ. ಅಯ್ಯೋ, ನನಗೆ ಯಾಕತ್ತೆ ಬೇಜಾರು? ಬೇಜಾರನ್ನ ಪದಕ್ಕೆ ಅರ್ಥನೇ ಗೊತ್ತಿಲ್ಲತ್ತೆ ನಂಗಂತೂ. ಇರಿ, ಎಲ್ಲ ಸೈನ್ ಹಾಕ್ತಾ ಇದೀನಿ.
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವೋ ದೋಷವೋ ಹಿರದಾಸು ಗುಣಶೀಲರು.
<laughs> ತಗೊಳಮ್ಮ, ಎಲ್ಲ ಸೈನ್ ಹಾಕ್ಬಿಟ್ಟಿದೀನಿ.
Thanks ರೀ, thank you so much.
ಸರಿ ಸರಿ.
ಉರಿಯೋ ಸೂರ್ಯನು ಅವನ್ಯಾಕೆ, ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ, ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು.
ತುಂಬಾ ತುಂಬಾ ಚೆನ್ನಾಗಿ ಆಡ್ತಾ ಇದೀಯಾ ಹಾಡ್ನ, ಬಹಳ ಖುಷಿ ಆಯ್ತು. ಪೇಪರ್ ಭದ್ರವಾಗಿ ಮಡಿಕೊಳ್ಳಿ, ನಂಗೆ ಒಸಿ ಕೆಲಸ ಐತೆ, ಹೋಗ್ಬಿಟ್ ಬರ್ತೀನಿ. ಹಾ ಸರಿನಾ ಅತ್ತೆ, ಒಸಿ ಕೆಲಸ ಐತತೆ.
ಹೋಗ್ ಬನ್ನಿ ಅಳಿ ಅಂದ್ರೆ, ಅಳಿ ಅಂದ್ರಲ್ಲ ನೀವು ಪುಣ್ಯಾತ್ಮ, ಹೋಗ್ ಬನ್ನಿ. ನನ್ನ ಮಗಳ ಮೇಲೆ ಎಷ್ಟು ಪ್ರೀತಿ ಮಾಡಿಕೊಂಡಿದ್ದೀರ ನೀವು, ಅಯ್ಯೋ ಬಿಡಿ, ಹೋಗ್ಬಿಟ್ಟು ಬನ್ನಿ.
ಪುಣ್ಯಾತ್ಮನಂತೆ, ನಾನೇ ಇಲ್ಲಿ ಬಿಗ್ಗರಾಗಿ ಭಿಕ್ಷೆ ಎತ್ತ ಪರಿಸ್ಥಿತಿನಾಗಿದ್ದೀನಿ, ಪುಣ್ಯಾತ್ಮ ಬೇರೆ. ಅಯ್ಯೋ ನನ್ನ ಕರ್ಮ ನನಗೆ. ಈ ಯಾರ್ಯಾರ ಹೆಸ್ರನಾಗ ಐತೋ ಅವರೆಲ್ಲ ನಮ್ಮ ಹೆಸರು ನಮ್ಮ ಹೆಸರು ನಮ್ಮ ಹೆಸರು ಅಂತ ಅನ್ಕೊಂಡು ಸಂತೋಷ ಪಡೋದಕ್ಕೆ ಏನು ಕಾಸು ಕೊಡ್ಬೇಕಾ? ಯಾವ್ರವ್ರ ಹೆಸ್ರನಾಗ ಅವ್ರದ್ದು ಐತಿ ಅಂತ ಖುಷಿ ಪಟ್ಕೊಂಡು ಬಿಡು, ನಾನೇನು ಮಾಡ್ಲಿನ?
ಮಗಳೇ, ಈಗ ನಿಂಗೆ ಖುಷಿ ಆಯ್ತಾ? ಈಗ ನಿಂಗೆ ಸಮಾಧಾನ ಆಯ್ತಾ? ಹ್ಞೂ ಕಣಮ್ಮ, ಫುಲ್ ಸಮಾಧಾನ ಆಯ್ತು. ಇನ್ನು ಇದಕ್ಕಿನ್ನ ನನಗೆ ಇನ್ನೇನು ಬೇಕು ಭಾಗ್ಯ ಹೇಳು. ಹ್ಞೂ, 2 ಎಕರೆ ಜಮೀನು ಮಾರಿದ್ದೀರಾ, ಇನ್ನು 8 ಎಕರೆ ಇತ್ತಾನೆ. ಇನ್ನು ಇಷ್ಟ್ರಾಗ ನಾನು ಆರಾಮಾಗಿ ನೆಮ್ಮದಿಯಾಗಿ ಆರಾಮಾಗಿ ಜೀವನ ಮಾಡ್ಕೊಂಡಿರ್ಬೋದು ಕಣಮ್ಮ. ಇನ್ನು ಜೀವನ ಫುಲ್ಲು ನನಗೆ ಯಾವ ತೊಂದರೆನೂ ಇರಕ್ಕಿಲ್ಲ. ಏನು 10 ಎಕರೆ ಅಂದ್ರೆ ಸುಮ್ಮನೆ ಆರಾಮಾಗಿ ಮಜಾ ಮಾಡ್ಕೊಂಡು ತಿನ್ಕೊಂಡಿರೋ, ನಾನು ಲೈಫ್ ಲಾಂಗ್ ತಿನ್ಕೊಂಡಿರ್ಬೋದು ಕಣಮ್ಮ. ಅಷ್ಟೇ ಮಗಳೇ, ಸಮಾಧಾನ ಆಯ್ತಾ ಈಗ? ಹ್ಞೂ, ಆರಾಮಾಗಿರು ಇನ್ನು. ಆ ನಿನ್ನ ಸೌತಿಗೆ ತಲೆನೂ ಕೊಡಬೇಡ. ಹ್ಞೂ, ಅವಳು ಶಾನೆ ಮಾತಾಡಿದ್ರೆ ಒದ್ದಿ ಚಕಡಿ ಕಾಕನ ಅವಳನ್ನ ಇರು. ಹಾಂ, ಇನ್ನೊಂದ್ಸಲ ನಿನ್ನ ಗಂಡನ ಸವಸಕ್ಕೆ ಏನಾರ ಬಂದರೆ ಒದ್ದಿ ಚಕಡಿ ಕಳಿಸಿ ಬಿದ್ದಿರಿ ಅಂತ ಹೇಳೋಣ. ಅವಳನ್ನ ಕಳ್ಸೋದೇ ವಾಸಿ ನೀನು ಹೇಳ್ದಂಗೆ ನೀನು ಸುಮ್ಮನೆ ಮಕ್ಕಳು ಮರಿ ಮಾಡ್ಕೊಂಡು ಆಮೇಲೆ ನಮ್ಮ ತಲೆ ತಿಂತಾಳೆ, ಯಾಕೆ ಬೇಕು ಸುಮ್ಕೆನೇ. ಹ್ಞೂ ಕಣಮ್ಮ, ಭಾಳ ಡೇಂಜರ್ ಅವಳವಳು. ಹ್ಞೂ, ನೋಡ್ದನ್ನು ಗೊತ್ತಾಗ್ದಿದ್ದಂಗೆ ನನ್ನ ಗಂಡನ ಕರ್ಸ್ಕೊಂಡ್ರದು. ಇನ್ನು ಎಂತೆಂತ ಅಲ್ಕ ಕೆಲಸ ಮಾಡ್ತಾಳೋ ಯಾರಿಗೆ ಗೊತ್ತು. ನನಗಂತೂ ಶಾನೆ ಬೇಜಾರಾಗೋಗ್ಬಿಟ್ಟೈತೆ ನನಗಂತೂ. ಅಪ್ಪ ದೊಡ್ಡ ನಮಸ್ಕಾರ ಅವಳ ಸವಾಸಕ್ಕೆ ಮಾಡ್ತೀನಿ. ಅವಳಿಗೆ ಜುಟ್ಟು ಹಿಡ್ಕೊಂಡು ಅವಳು ನೀಚೆ ಕಡೆಗೆ ಹಾಕ್ತೀನಿ. 8 ಎಕರೆ ನಂದಾಯ್ತಲ್ಲ, ಅಷ್ಟೇ ಸಾಕು ಅಮ್ಮ. ನಾನು ನೀನು ಇನ್ನ ಆರಾಮಾಗಿರೋಣ. ಅದೇ ಫಾರಿನ್ಗೆಲ್ಲ ಟ್ರಿಪ್ ಹೋಗ್ಬೇಕಲ್ಲ, ಅದಕ್ಕೆಲ್ಲ ಶಾಪಿಂಗ್ ಮಾಡೋಣ ಕಣಮ್ಮ. ಹ್ಞೂ ಮಗಳೇ, ಮಾಡ್ಬೇಕಲ್ವೇ, ಹೋಗಿ ಮಾಡೋಣ ಬಿಡು, ಅದ್ರಾಗ ಏನಂತೆ. ಹ್ಞೂ ಅಮ್ಮ, ತಗ ಪತ್ರನ ಭದ್ರವಾಗಿ ಬೀರುನಾಗ ಮಡಗು. ಹ್ಞೂ, ಹೋಗ್ಬಿಟ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಫಾರಿನ್ಗೆ ಹೋಗಕ್ಕೆ ಬಂದ್ಬಿಡೋಣ. ನನ್ನ ಗಂಡ ಅದೇನೋ ವೀಸಾ ಪಾಸ್ಪೋರ್ಟ್ ಎಲ್ಲ ಬರ್ತದೆ ಅಂತ ಹೇಳಿದ್ಮೇಲೆ ಆರ್ಡ್ರ್ ಮಾಡೋನೆ ಅಂತ. ಹ್ಞೂ, ಅದು ಬರೋ ಅಷ್ಟೊತ್ತಿಗೆ ನಾವೆಲ್ಲ ರೆಡಿ ಆಗಬೇಕು. ಹ್ಞೂ, ಟ್ರಿಪ್ ಎಲ್ಲ ಹೊಡ್ಕೊಂಬಿಟ್ಟು ಬರ್ಬೇಕಲ್ಲ. ಬಾ ಬಾ, ತಗ ಪೇಪರ್ ಎತ್ತಿಕ್ಕು. ಹ್ಞೂ ಮಗಳೇ, ಸರಿ ಸರಿ ಆಯಿತು. ಹ್ಞೂ ಸರಿನಮ್ಮ.